ಲಿಂಗಯ್ಯ ದಯ ಮಾಡೋ. ಏ ಕಪ್ಪಾಡಿ ಕೈಲಾಸ ಕಿಡಗಣದ ಚಪ್ಪಾಜಿ ಗಿರಿಯ ಚೆನ್ನ ಜಮ್ಮ ತೋಪಿನ ದೊಡ್ಡಮ್ಮ ನಮ್ಮಳವಳ್ಳಿ ಸ್ವಾಮಿಗಳೇ ನಮ್ಮ ಪಣ್ಪುರದ ಪುರುಷಮೂರ್ತಿ ನಾವು ಕೂಗುದು ಕೂಗು ನಿಮ್ಮ ಪಾದ ಕರವಾಗಲಪ್ಪ ಸ್ವಾಮಿ ಬನ್ನಿ.
ಕೋರಂಗ ನೀಡವ್ವ ಮಾದೇವಲಿಂಗನಿಗೆ. ಹರ ಹರ ನಮ್ಮಪ್ಪಾಜಿ ಉತ್ತರ ದೇಶದಯ್ಯ ಉಲ್ವಾನದಯ್ಯ, ಚಂದಕ್ಕೆ ಚಂದ್ರಶೇಖರ ಮೂರ್ತಿ, ದುಡುಕೆ ದುಂಡಳು ಮಾದೇಶ್ವರ. ನನ್ನಪ್ಪಾಜಿ ಎಪ್ಪತ್ತೇಳು ಮಲೆ ಕೈಲಾಸದಲ್ಲಿ ಏಕಾಂಗಿಯಾಗಿ ನೆಲೆಗೊಂಡ ಮೇಲೆ ಅವರು ಒಂದಲ್ಲ ಒಂದು ದಿನ ಅಂತರ್ಗಂಗೆಗೆ ಹೋಗಿ ಸ್ನಾನ ಮಡಿಗಳನ್ನ ಮಾಡಿಕೊಂಡು ತನ್ನ ಜಂಬೂ ಜಡೆಯನ್ನು ಅರೆ ಕಲ್ಲಿನ ಮೇಲೆ ಹಾಕೊಂಡು ಒಣಗಿಸ್ತಿರುವಂತ ಸಂದರ್ಭ. ಆಗ ಕೊಕ್ಕರೆ ಕಮದ ದರ್ಬಾರದಿಂದ ಸಂಕ ಮಾಡುತ್ತಿದ್ದಂತ ಕಣ್ಣೀರು ನಮ್ಮ ಮಾದಪ್ಪನ ಪಾದ ಕರುವಾಯ್ತಂತೆ. ಆಗ ಯಾರೋ ಹೆಣ್ಮಗಳು ಅಳ್ತಿದ್ದಾಳಲ್ಲ, ನಾನು ಈಗ್ಲೇ ಹೋಗಿ ಅವಳ ಕಷ್ಟವನ್ನ ಪರಿಹಾರ ಮಾಡ್ಬೇಕಂತೇಳಿ ನನ್ನ ಮಾದೇಶ್ವರ ಅವರು ಅವರು ಬೇಡರ ಕಣ್ಣೈನ ಕರೆದವರೇ, ಕದ್ದು ಬುದ್ಧಿಯ ಹೇಳವರೇ. ಕೋರಂಡ ನೀಡವ್ವ ಮಾದೇವಲಿಂಗನಿಗೆ, ಅಯ್ಯ ಕೋಲು ಮಂಡೆ ಕೋರಂಡ ನೀಡವ್ವ ಮಾದೇವಲಿಂಗನಿಗೆ.